Okay, thank you, thank you so much.
ಬನ್ನಿ, ಕಾರ್ಯಕ್ರಮ ಮುಂದುವರ್ಸೋಣ. ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತ ಚಿಕ್ಕಮಗಳೂರಿನಿಂದ ಆಗಮಿಸಿದ್ದಾರೆ ದಿನೇಶ್ ಅವರು. ಒಂದು ತಾಯಿ ಮೇಲೆ ಡ್ಯಾನ್ಸ್ ಮಾಡ್ತಾರೆ. ಲೈಟ್ ಬಹಳ ಅದ್ಭುತವಾದ ಡ್ಯಾನ್ಸ್. ಚಿಕ್ಕಮಗಳೂರಿನಿಂದ ಆಗಮಿಸಿದ್ದಾರೆ. ಒಂದು ತಾಯಿ ಮೇಲೆ ಒಂದು ಗೀತೆನ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನಮ್ಮ ದಿನೇಶ್ ಅವರು. ವಿಶೇಷವಾದ ಡ್ಯಾನ್ಸ್, ಬಹಳ ಅದ್ಭುತವಾದ ಡ್ಯಾನ್ಸ್. ಎಲ್ಲಿ ನೋಡದ ಎಲ್ಲಿ ಕೇಳದ ಡ್ಯಾನ್ಸ್ ಅನ್ನ ತರ್ತಾ ಇದ್ದಾರೆ ನಮ್ಮ ದಿನೇಶ್ ಅವರು. ಕೊಡ್ತೀನಿ. ಓಕೆ, ಎಲ್ಲರೂ ನೋಡಿ ಆನಂದಿಸಿ. ಹಸಿದವರಿಗೆ ಅನ್ನದ ಬೆಲೆ ಗೊತ್ತು, ತಾಯಿ ಇಲ್ಲದವರಿಗೆ ತಾಯಿಯ ಬೆಲೆ ಗೊತ್ತು. ಈಗ ಆ ಗೀತೆನ.
ಕಣ್ಣಿಗೆ ಕಾಣುವ ದೇವ್ರು ಅಂತ ಕರೆಯೋದು ತಾಯಿಯನ್ನ, ಕಣ್ಣಿಗೆ ಕಾಣುವ ದೇವ್ರು ಅಂತ ಕರೆಯೋದು ತಾಯಿಯನ್ನ. ಆ ದೇವ್ರು ಈ ಜಗತ್ತನ್ನ ಸೃಷ್ಟಿಸಿದ್ರೆ ತಾಯಿ ನಮ್ಮನ್ನ ಸೃಷ್ಟಿ ಮಾಡ್ತಾಳೆ. ಆ ದೇವ್ರಿಗಿಂತ ತಾಯಿನೇ ದೊಡ್ಡೋಳು ಅಲ್ವಾ? ಆ ದೇವ್ರು ಒಮ್ಮೆ ಕಷ್ಟ ಕೊಡ್ತಾನೆ, ಇನ್ನೊಮ್ಮೆ ಸುಖ ಕೊಡ್ತಾನೆ. ಆದ್ರೆ ತಾಯಿ ಯಾವಾಗ್ಲೂ ಮಕ್ಕಳ ಸುಖವನ್ನೇ ಬಯಸ್ತಾಳೆ.
ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ, ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ, ನಿನ್ನ ಕಾಲಿನ ಪಾದದಡಿ ನಾನು ಇರುವೆನು ಎಂದೆಂದಿಗೂ. ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ, ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ, ನಿನ್ನ ಕಾಲಿನ ಪಾದದಡಿ ನಾನು ಇರುವೆನು ಎಂದೆಂದಿಗೂ.
ಹೋದ್ರೆ ಶುಭವಾಗುತ್ತೆ ಕಣೋ ಬಡ್ಡಿ ಮಗ.
ಅಮ್ಮ, ನಿನಗೆ thanks ಹೇಳಿದ್ರೆ ಸಾಲತ್ತಾ? ಸಾರಿ ಕೇಳಬೇಕು. ಮಾತು ಕೇಳ್ದಿದ್ದಕ್ಕೆ, ನಿನ್ನನ್ನು ಪೆದ್ದಿ ಅಂತ ಎಲ್ಲರ ಮುಂದೆ ಕಿಂಡಲ್ ಮಾಡಿದ್ದಕ್ಕೆ, ನಿನ್ನ ಕಾಳಜಿ ಬಗ್ಗೆ ಕೋಪ ಮಾಡ್ಕೊಂಡಿದ್ದಕ್ಕೆ, ನಿನ್ನ ಪ್ರೀತಿ ಬಗ್ಗೆ ಅಸಹ್ಯ ಪಟ್ಕೊಂಡಿದ್ದಕ್ಕೆ, ನನ್ನ ಜೀವನದಲ್ಲಿ ನಿನ್ನ ಬೆಲೆ ಕಂಡ್ಕೊಳ್ದೆ ಹೋಗಿದ್ದಕ್ಕೆ, ಮೊದಲನೇ ಸರ್ತಿ ನಾನು ಎತ್ಕೊಂಡಾಗ ಅದು ಎಷ್ಟು ಕನಸುಗಳು ಆಸೆಗಳನ್ನ ಕಟ್ಕೊಂಡಿದ್ಯೋ ಪೂರೈಸಕ್ಕಾಗ್ಲಿಲ್ಲ. ಎಲ್ಲದಕ್ಕೂ ಸಾರಿ.
ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ.
ಓಕೆ, ಖುಷಿ ಆದ್ರೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಬಹಳ ದೂರ ಅಂದ್ರೆ ಇಲ್ಲಿಂದ ಆರ್ನೂರು ಏಳ್ನೂರು ಕಿಲೋಮೀಟರ್ ಬಂದಾರ ಚಿಕ್ಕಮಗಳೂರಿಂದ. ಧನ್ಯವಾದಗಳು. ಈಗ ನಮ್ಮ ಓಕೆ, ಈಗ ಕಾರ್ಯಕ್ರಮ ಮುಂದುವರ್ಸೋಣ. ನಮ್ಮ ತಂಡದ ಹೆಮ್ಮೆಯ ಹಾಸ್ಯ ಕಲಾವಿದರು ಚಿಲ್ಲರ್ ಮಂಜು ಹಾಗೆ ರಾಗಿಣಿ ರಾಘು ಅವರು ವೇದಿಕೆ ಮೇಲೆ ಬರ್ತಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಮಳೆ ನಿತ್ತದ ಜೋಶ್ ಇರ್ಲಿ ಯಾವಾಗ್ಲೂ. ಓಕೆ, ಈಗ ನಮ್ಮ ಹಾಸ್ಯ ಕಲಾವಿದರು ಮಜಾ ಭಾರತದ ಹಾಸ್ಯ ಕಲಾವಿದರು ಚಿಲ್ಲರ್ ಮಂಜು ಹಾಗೆ ರಾಗಿಣಿ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಬಹಳ ಅದ್ಭುತವಾದ ರಸಮಂಜರಿ ಕಾರ್ಯಕ್ರಮ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸತತ ಮೂರನೇ ಬಾರಿಗೆ ಮೀರಾ ಮೆಲೋಡಿಸ್ ಅನ್ನು ಕರೆಸಿರುವ ನಮ್ಮ ಸಮಸ್ತ ಕಮಿಟಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರ್ಸೋಣ. ನಮ್ಮ ತಂಡದ ಈಗ
ನಮಸ್ಕಾರ. ಆ ಹ್ಞೂ ನಮಸ್ಕಾರ. ನೀವು ಬರ್ಬರತ್ತಡ ಚಿಲ್ಲರ್ ಅಣ್ಣ ಅಂತ ನೀವು. ಅಣ್ಣ ಚಿಲ್ಲರ್ ಅಂದ್ರೆ ಎಂಟಣೆ ಒಂದು ರೂಪಾಯಿ ಚಿಲ್ಲರ್ ಅಲ್ಲ ನಾನು. ಆ ಹತ್ತು ರೂಪಾಯ? ಏ ಎರಡು ಸಾವಿರ ರೂಪಾಯಿ ಪಿಂಕ್ ನೋಟ್ ಅದಿನ. ಎಲ್ಲರೂ ಆರಾಮ.